ಅಧ್ಯಾಯ ಐದು, ಹೊಸ ಧರ್ಮಗಳ ಉದಯ. ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಅಭ್ಯಾಸಗಳು: ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಹೇಳಿದ್ದಾರೆ. ಗೌತಮ ಬುದ್ಧನು ಲುಂಬಿಣಿ ಎಂಬಲ್ಲಿ ಜನಿಸಿದನು. ಲುಂಬಿಣಿ ಎಂಬಲ್ಲಿ ಜನಿಸಿದನು. ಬುದ್ಧನು ತನ್ನ ಉಪದೇಶವನ್ನು ಪಾಲಿ ಭಾಷೆಯಲ್ಲಿ ಬೋಧಿಸಿದನು. ಜೀನ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ. ಜೈನ ಧರ್ಮದ ಇಪ್ಪತ್ತ ಮೂರನೇ ತೀರ್ಥಂಕ ಪಾರ್ಶ್ವನಾಥ. ಜೈನ ಧರ್ಮದಲ್ಲಿ ಬಿಳಿ ವಸ್ತ್ರವನ್ನು ಧರಿಸುವವರನ್ನು ನಾವು ಶ್ವೇತಾಂಬರ ಅಂತ ಕರಿತೀವಿ. ಅಂದರೆ ಶ್ವೇತಾಂಬರ ಪಂಥೀಯರು ಅಂತೇಳಿ ನಾವು ಕರಿತೀವಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಗೌತಮ ಬುದ್ಧನ ತಂದೆ ಮತ್ತು ತಾಯಿ ಹೆಸರನ್ನು ಕೇಳಿದರೆ, ಗೌತಮ ಬುದ್ಧನ ತಂದೆ ಹೆಸರು ಶುದ್ಧೋಧನ, ತಾಯಿ ಹೆಸರು ಮಾಯಾದೇವಿ. ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಎಲ್ಲಿ ನೀಡಿದನು ಅಂತ ಕೇಳಿದರೆ, ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಉತ್ತರ ಪ್ರದೇಶದ ವಾರಣಾಸಿಯ ಬಳಿ ಸಾರನಾಥ ಎಂಬಲ್ಲಿ ನೀಡಿದನು. ಈಗ ಧರ್ಮ ಚಕ್ರ ಪ್ರವರ್ತನ ಎಂದರೇನು ಅಂತ ಕೇಳಿದ್ದಾರೆ. ಅಂದರೆ ಗೌತಮ ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿಯ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲು ಉಪದೇಶವನ್ನು ನೀಡಿದನು. ಈ ಘಟನೆಯನ್ನು ನಾವೇನಂತ ಕರಿತೀವಿ? ಧರ್ಮ ಚಕ್ರ ಪ್ರವರ್ತನ ಅಂತೇಳಿ ಕರಿತೀವಿ. ಮಹಾವೀರನು ಏನೆಂದು ಬೋಧಿಸಿದನು? ವರ್ಧಮಾನ ಮಹಾವೀರನು ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿಗಳಿಗೆ ಬೋಧಿಸಿದನು. ಅಂದರೆ ಹಿಂಸೆಯನ್ನು ಕೊಡಬಾರ್ದು, ಅಂದರೆ ಒಡೆಯೋದು ಬಡಿಯೋದು ಮಾಡಬಾರ್ದು, ಕಳ್ಳತನ ಕದಿಯೋದನ್ನು ಮಾಡಬಾರ್ದು, ಸಂಪತ್ತಿನ ಸಂಗ್ರಹ ಅಂದರೆ ಕೂಡಿಡೋದು, ಬೇಕಾದಷ್ಟು ಸಂಪತ್ತುಗಳನ್ನು ಸಂಗ್ರಹಣ ಮಾಡೋದು ಇದು ತಪ್ಪು, ಸುಳ್ಳು ಹೇಳಬಾರ್ದು, ತನ್ನ ಅನುಯಾಯಿಗಳಿಗೆ ಇದನ್ನು ಬೋಧಿಸ್ತಾನೆ. ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯವನ್ನು ಹೆಸರಿಸಿ ಅಂತ ಕೇಳಿದರೆ, ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದಂತಹ ಗಣರಾಜ್ಯ ವಜ್ಜಿ ಅಂತೇಳಿ. ಏನು ವಜ್ಜಿ ಅಂತೀವಿ, ಇದು ವಜ್ಜಿ ಗಣರಾಜ್ಯ ಪ್ರಮುಖವಾಗಿತ್ತು. ಬುದ್ಧನ ಉಪದೇಶಗಳೇನು ಅಂತ ಕೇಳಿದರೆ, ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಬುದ್ಧನ ಉಪದೇಶಗಳ ಗುರಿಯಾಗಿತ್ತು. ಬುದ್ಧನು ಇದನ್ನು ಧಮ್ಮ ಅಂತೇಳಿ ಕರೀತಾನೆ. ಜಗತ್ತು ಅಪಾರ ದುಃಖದಿಂದ ಕೂಡಿದೆ, ಆಸೆ ಇದಕ್ಕೆಲ್ಲ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ ಹೇಳ್ತಾನೆ. ಆಸೆಯನ್ನು ಜಯಿಸಿದವನು ನಿರ್ವಾಣ ಅಂದರೆ ಮುಕ್ತಿಯನ್ನು ಹೊಂದ್ತಾನೆ ಅಂತ ಹೇಳ್ತಾನೆ.
ನೆಕ್ಸ್ಟು ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ನಾವು ನೋಡುವಂಥ ದೃಷ್ಟಿ ಒಳ್ಳೆತನಾಗಿರಬೇಕು, ಒಳ್ಳೆಯ ಸಂಕಲ್ಪ, ನಾವು ತಗೊಳ್ಳುವಂಥ ಗುರಿಗಳು, ನಿರ್ಧಾರಗಳು ಒಳ್ಳೆಯ ಸಂಕಲ್ಪ ಮಾಡಬೇಕು, ಒಳ್ಳೆಯ ಮಾತುಗಳನ್ನು ಆಡಬೇಕು, ಒಳ್ಳೆಯ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡಬೇಕು. ಈ ಮೊದಲಾದ ಎಂಟು ಮಾರ್ಗಗಳನ್ನು ಸೂಚಿಸಿದನು. ಇವುಗಳಿಗೆ ನಾವು ಅಷ್ಟಾಂಗ ಮಾರ್ಗ ಅಂತೇಳಿ ಕರಿತೀವಿ. ಇದಲ್ಲದೆ ತನ್ನ ಅನುಯಾಯಿಗಳಿಗೆ ಹಿಂಸೆ ಅಥವಾ ಮದ್ಯಪಾನ, ಡ್ರಿಂಕ್ಸು ಕುಡಿಯೋದು ಮಾಡಬಾರ್ದು, ಭ್ರಷ್ಟಾಚಾರ ಮಾಡದಿರಲು, ಅಂದರೆ ಇನ್ನೊಬ್ರ ಹತ್ರ ದುಡ್ಡು ಇಸ್ಕೊಳೋದು, ಅದನ್ನು ಕರೆಕ್ಟ್ ಟೈಮಿಗೆ ಕೊಡ್ದಂಗಿರೋದು, ಅಥವಾ ಏನೋ ಒಂದು ಹೇಳಿ ದುಡ್ಡನ್ನು ಇಸ್ಕೊಳೋದನ್ನು ನಾವು ಭ್ರಷ್ಟಾಚಾರ ಅಂತ ಕರಿತೀವಿ. ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಳೋದು, ಇದನ್ನು ನಾವು ಭ್ರಷ್ಟಾಚಾರ ಅಂತ ಕರಿತೀವಿ. ಸುಳ್ಳು ಹೇಳದಿರಲು, ಸುಳ್ಳನ್ನು ಹೇಳಬಾರ್ದು, ನಿಯಮಗಳನ್ನು ವಿಧಿಸಿದನು. ಇವು ಬುದ್ಧನು ಉಪದೇ ಇವು ಬುದ್ಧನ ಉಪದೇಶಗಳು ಆಗಿದ್ದವು. ನೆಕ್ಸ್ಟು ಎ ಇಂದ ಬಿ ಪಟ್ಟಿಯನ್ನು ಹೊಂದಿಸಿ ಬರೀಬೇಕು. ಗೌತಮ ಬುದ್ಧ, ಬುದ್ಧ ಅಂತ ಇದೆಯಲ್ಲ, ಬುದ್ಧ ಅಂದರೆ ಬೌದ್ಧ ಧರ್ಮ. ಮಹಾವೀರ ಏನಿದೆ ಇವನು ಜೈನ ಧರ್ಮದ ಸ್ಥಾಪಕ. ವಜ್ಜಿ ಅನ್ನೋದೇನೋ ಒಂದು ಗಣರಾಜ್ಯ. ಶ್ರವಣಬೆಳಗೊಳ ಇದು ಜೈನ ಧಾರ್ಮಿಕ ಕೇಂದ್ರ. ತ್ರಿಪಿಟಕ ಬೌದ್ಧ ಬೌದ್ಧರ ಪವಿತ್ರ ಗ್ರಂಥ. ಇವನ್ನ ಈ ರೀತಿ ಹೊಂದಿಸಿ ನೀವು ಬರೀಬೇಕು. ಇಷ್ಟು ಇವತ್ತಿನ ಅಭ್ಯಾಸಗಳಿಗೆ ಪ್ರಶ್ನೆಗಳು ಅಂತ ಹೇಳ್ತಾ, thank you for watching video.